ಫಸ್ಟ್ ನೀವು ಮೇಡಮ್ ಅವ್ರಿಗೆ ಪ್ರಪೋಸ್ ಮಾಡಿದ್ರಂತೆ, ಸೊ ಅದ್ರ ಬಗ್ಗೆ ಹೇಳೋದು.
ಪ್ರಪೋಸ್ ಅಂದರೆ ಅವರು ಯಾರಂತಲೇ ಗೊತ್ತಿದ್ದಿಲ್ಲ ನನಗೆ.
<laughs>
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಅದೇ ಹೇಳ್ದ್ನಲ್ಲ, ಮದುವೆ ಆಗೋದಕ್ಕೆ ಮುಂಚೆ ನಾವು ಸ್ವಲ್ಪ ಡ್ರಿಂಕ್ಸು ಗಿಂಕ್ಸು ಹೊಡಿತಾ ಇದ್ವಿ ಅಂತ.
ಹ್ಮ್. <laughs>
ಹುಡುಗರು ಒಳ್ಳೆಯವರು, ಎಣ್ಣೆ ತುಂಬಾ ಕೆಟ್ಟದ್ದು, ಡೈಲಿ ಕುಡಿಯೋದು ತಮ್ ತಮ್ಗೆ ಬಿಟ್ಟು.
ಕೂತಿರುವಾಗ ಆಕಸ್ಮಿಕ ಇವರು ಬಂದರು ಅಲ್ಲಿ.
ಹಾ.
ಚುರುಕು ನೋಟವೇ ಸುಳಿವು ನೀಡಿದೆ ಸಹಜವಾಗಿ.
ನನಗೆ ತುಂಬ ಇಷ್ಟ ಆದರೆ ನೀವು ನನ್ನ ಮದುವೆ ಆಗ್ತೀರಾ ಅಂತ ಡೈರೆಕ್ಟಾಗಿ ಕೇಳಿದೆ.
ಹ್ಮ್. ಓಕೆ.
ಇವ್ರು ಏನಿಲ್ಲ, ತಲೆ ಬಗ್ಸ್ಕೊಂಡು ಒಳಗಡೆ ಹೋಗ್ಬಿಟ್ರು ಮನೆ ಒಳಗಡೆ.
ಅಷ್ಟೇ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಹ್ಞೂ ನೆಕ್ಸ್ಟ್ ಡೇ ಮಾರನೇ ದಿನ ಅಲ್ಲೇ ಕೂತಿದ್ದೆ ನಾನು.
ನೆಕ್ಸ್ಟ್ ಡೇ ಯಾವಾಗ ನೋಡಿದ್ರಿ?
ಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ.
ಆಮೇಲೆ ಒಂದು ನಾಲ್ಕು ದಿನ ಆದಮೇಲೆ ಹೋದೆ.
ಹ್ಮ್.
ಆ ಸ್ಟೈಲ್ ಹೇಳ್ಬೇಕಲ್ವ, ಬ್ಲೇಡಲ್ಲಿ ಕೈ ಕುಯ್ಕೊಂಡೆ.
ನಮಗೇನಿದ್ರು ಕೈ ಕುಯ್ಕೊಂಡು ಅಚ್ಚೆ ಉಯಿಸ್ಕೊಂಡು ಗೋಳಿಕೊಂಡೆ ಪ್ರೀತಿ ಮಾಡಕ್ ಬರೋದು. ನಾವ್ ಹಂಗೆ ಏನೀಗ.
ಓಕೆ.
ಕೈ ಕುಯ್ಕೊಂಡು ಹಿಂಗೆ ಗೋಡೆಯಲ್ಲಿ ಹಿಂಗೆ ಇಕ್ಕಿದ್ದೀನಿ, ರಕ್ತ ಸುರಿದ್ರು ನೋಡ್ತಾರೆ ಅಂತ.
ಕೈ ಕುಯ್ಕೊಂಡಿದ್ದೀನಿ ಅಂತ ತೋರ್ಸಿದ್ರ?
ಇವ್ರು ನೋಡಲೇ ಇಲ್ಲ.
ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ.
ಅವನಿಗೆ ಹೇಳಿದೆ ಆಟ ತಗೊಂಡು ಬರೋ, ಎತ್ಕೊಂಡೋಗಕ್ಕೆ ರೆಡಿ ಆಗಿದ್ದೀನಿ, ಕೈ ಕಾಸಿಲ್ಲ.
ಹ್ಮ್. ಕಾಸಿಲ್ಲ. ಓಕೆ.
ಎಷ್ಟೇ ಪಲ್ಟಿ ಹೊಡೆದರು ಕಾಸ್ ಬತ್ತಿಲ್ವೋ, ಮನೆಗೋದ್ರೆ ನಯ ಪೈಸ ಮರ್ಯಾದೆ ಇಲ್ವೋ.
ಸ್ನೇಹಿತನ ಕೈಯಲ್ಲಿ ಎರಡು ಉಂಗುರ ನೋಡಿದೆ, ಏನಾದರೂ ಮಾಡಿ ಆ ಉಂಗುರ ಇಕ್ಕೊಂಬಂದ್ಬಿಡು ಅಂದೆ. ಇಕ್ಕೊಂಡು ಬಂದ ಅವನು.
ಕೊಟ್ಬಿಟ್ರಾ?
ಕೊಟ್ಟ, ಏನು ಮಾತಾಡಿಲ್ಲ,
ವಾವ್!
ಫ್ರೆಂಡ್ಶಿಪ್ಪಿನ ಕಥೆಯ ಕೇಳು, ಫ್ರೆಂಡ್ಗೆ ಫ್ರೆಂಡ್ ಇಷ್ಟಾನೆ, ಫ್ರೆಂಡ್ಶಿಪ್ಪಿಗೆ ಬೆಲೆಯ ಕಟ್.
ಎತ್ತ ಆಟ ಎಲ್ಲ ಹಾಕ್ಕೊಂಡು ಹೋಗೇ ಬಿಟ್ಟೆ.
ಅಯ್ಯಪ್ಪ!
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ.
ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷ ಇವರು ಮಾತು ಇಲ್ಲ, ಕತೆ ಇಲ್ಲ.
ಎರಡು ವರ್ಷ.
ಎರಡು ವರ್ಷ.
ಒಂದೇ ಮಾತಿನಲ್ಲಿ ನಿನ್ನ ಆಸೆ ತಿಳಿಸು ನನ್ನ.
ಇಲ್ಲಿ ಇವಾಗ ನೀವು ನೋಡಿದ್ರಲ್ಲ ಮಳ್ಳೆತ್ತಾ ಇರೋದವರು, ಸೇಮ್ ಲೋಡು ಅನ್ಲೋಡ್ ಮಾಡ್ತಾಯಿದ್ದೆ ನಾನು.
ಹ್ಮ್.
ಬೇರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅವಾಗ ನಾನು ಮಾಡೋವಾಗ. ಇವರು ಏನೋ ಅವ್ರ ಅಮ್ಮನ ಕಡೆ ಮನೆ ಕಡೆ ಬಂದು ರಿಟರ್ನು ವೈಟ್ ಫೀಲ್ಡ್ಗೆ ಹೋಗೋವಾಗ ನಾನು ಅಲ್ಲಿ ಕೆಲಸ ಮಾಡೋದು ನೋಡ್ಬಿಟ್ಟಿದ್ದಾರೆ.
ಹ್ಮ್. ಓಹ್!
ಪ್ರೀತಿ ಕೊಡುವೆ ಬಡತನದ ಬೇಗೆ ತೊಳೆವೆ.
ಓ, ಇಷ್ಟು ಕಷ್ಟ ಬಿದ್ದ ಅವ್ರು ಬರ್ತಾ ಇರೋದು ಅನ್ನೋದು ಅವ್ರ ಭಾವನೆ. ನಾನು ಇಲ್ಲಿಂದ ಮನೆಗೆ ಹೋಗೋ ಹೊತ್ತಿಗೆ ಅಡುಗೆ ಮಾಡಿದರು.
ಓಹ್!
ಬಂದಿದ್ದ ಹೋಗಿದ ತಕ್ಷಣ ಚಂಬೆಲ್ಲಿ ನೀರು ಕೊಟ್ಟರು.
<laughs> ಸಡನ್ ಚೇಂಜಸ್.
ಏನಪ್ಪ ಇದು ಅಪರೂಪ, ಸಡನ್ನಾಗಿ.
ಹಾ.
ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ.
ಹೌದು. ಈಗ ಓಕೆ, ನಿಮಗೆ ನೋಡಿ ಇಷ್ಟು ಪ್ರತಿಭೆ ಇದೆ. ತುಂಬ ಜನ ನಾನು ನೋಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಟ್ಯಾಲೆಂಟೇ ಇರೋದಿಲ್ಲ, ಸುಮ್ಮನೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ಬರ್ತಾರೆ, ಶೋ ಆಫ್ ಮಾಡ್ತಾರೆ.
ನಾವು ಹಿಂಗೆ
ಅಂಥವ್ರಿಗೆ ಪ್ರಮೋಷನ್ಸ್ಗಳು ಸಿಗ್ತದೆ. ಈಗ ಸದ್ಯಕ್ಕೆ ನಿಮಗೆ ಸಿಗಬೇಕಾಗಿರೋದು ಪ್ರಮೋಷನ್ಸ್ಗಳು.
ಹೌದು.
ಟ್ಯಾಲೆಂಟೆಡ್ಗೆ ಯಾಕೆ ಸಿಗ್ತಾ ಇಲ್ಲ ಹಾಗಾದ್ರೆ?
ಪ್ರಮೋಷನ್ನು ಸಿಗ್ತಾಯಿಲ್ಲ.
ಹ್ಮ್
ಇನ್ನೊಂದು ಅದು ಸಿಕ್ಕಿದ್ರೂ ಯಾವ ಥರ ಏನು ನಾವು ಫೇಕಾಗಿ ಮಾಡೋಕೆ ಹೋಗ್ಬಾರ್ದಲ್ಲ.
ಹ್ಮ್ ಹ್ಮ್ ಪ್ರಮೋಷನ್ ಅಂದ್ರೆ ಫೇಕ್ ಇರುತ್ತಾ?
ಅಲ್ಲಲ್ಲ, ಸ್ವಲ್ಪ ಜನ ಹಂಗೆ ಇರುತ್ತೆ.
ಕೆಲವೊಂದು ಇರುತ್ತೆ ಇರುತ್ತೆ.
ಇವಾಗ ಯಾವುದೋ ಒಂದು ಕ್ರೀಮ್ ತೋರಿಸ್ತಾರೆ, ಹಿಂಗಿರುತ್ತೆ ಹಂಗಿರುತ್ತೆ ಅಂತ.
ಹ್ಮ್
ನಾವು ಸುಳ್ಳು ಸುಳ್ಳಾಗಿ ಹೇಳ್ಬಾರ್ದಲ್ಲ. ನಾವು
ಹ್ಮ್ ಹ್ಮ್ ಹ್ಮ್
ಇವಾಗ ಆ ಕ್ರೀಮ್ ಯೂಸ್ ಮಾಡಿ ಅವರು ಹಾಂ ಇದು ಕರೆಕ್ಟಾಗಿದೆ ಅಂತ ಗೊತ್ತಾದರೆ ಅದ್ರ ಪ್ರಮೋಷನ್ ಮಾಡ್ಬೋದು,
ಯಾವುದು ಹೆಂಗೆ ಅಂತ ತಿಳ್ಕೊಂಡು ಮಾಡಬೇಕು.
ಹ್ಮ್
ಅದು ನಂಬಿಕೆ ಇರುತ್ತೆ.
ಇಲ್ಲ ಇಲ್ಲ, ನಾವು ತಿಳ್ಕೊಂಡೇ ಮಾಡೋದು.
ತಿಳ್ಕೊಂಡು ಮಾಡಬೇಕು, ಸುಮ್ಮ ಸುಮ್ಮನೆ ಮಾಡಿಬಿಡೋದು.
ಪ್ರಮೋಷನ್ ಮಾಡಿದ್ರು
ಹ್ಮ್
ಜನ ಹತ್ರ ಇವಾಗ ನಾವಿಷ್ಟು ಸಂತೋಷವಾಗಿ
ವಿಶ್ವಾಸ ಗಳಿಸಿದ್ದೀರಾ,
ನಂಬಿಕೆ ಇಟ್ಟಿದ್ದಾರೆ.
ಗೆಲ್ಸಿದ್ದೀವಿ, ಅವ್ರ ಹತ್ರ ಕೆಟ್ಟ ಹೆಸರಂತೂ ನಾವು ತಗೊಳಕ್ಕೆ ನಾವು ಇಷ್ಟಪಡಲ್ಲ.
ತಗೊಳಕ್ ಇಷ್ಟಪಡಲ್ಲ. ಹ್ಮ್
ಯಾಕಂದರೆ
ನಮ್ಗೆ ಆ ದುಡ್ಡು ಬಂದರೂ ಸರಿ, ಬರ್ದ ಹೋದ್ರೂ ಸರಿ, ಪ್ರಮೋಷನ್ ಬಂದರೂ ಸರಿ, ಬರ್ದ ಹೋದ್ರೂ ಸರಿ, ಭಗವಂತ ನಮ್ಮನ್ನು ಬಡವನಾಗಿ ಹಿಂಗೆ ಇಟ್ಟರೂ ಸರಿ, ಜನಗಳಿಗಂತೂ ಮೋಸ ಆಗೋ ಯಾವುದೇ ಪ್ರಮೋಷನ್ ನಾವು ಮಾಡಲ್ಲ.
ಸೂಪರ್ ಸರ್. ಈಗ ನಿಮ್ಮದು ಇನ್ನೊಂದು ಹೇರ್ ಆಯಿಲ್ದು ಒಂದು ಪ್ರಮೋಷನ್ ಬಂದಿತ್ತು, ಅದನ್ನು ರಿಜೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು ಹೌದು
ಸೊ ನೋಡಿ, ಈಗ ಹತ್ತು ರೂಪಾಯಿ ಸಿಗಲಿ ನೂರು ರೂಪಾಯಿ ಸಿಗಲಿ ನಾವು ಮಾಡೋಣ ಅಂತ ಹೇಳ್ತಾರೆ. ನಿಮ್ಗೆ ಬರೋಬ್ಬರಿ ಸಿಕ್ಸ್ಟಿ ಫೈವ್ ತೌಸಂಡ್, ಹತ್ತತ್ರ ಅರವತ್ತೈದು ಸಾವಿರ ರೂಪಾಯಿ ಇಷ್ಟು ನಿಮಗೆ ಪ್ರಮೋಷನ್ ಕೊಡ್ತೀವಿ.
ಹೌದು.
ಯಾಕೆ ನೀವು ತೊಗೋಬೋದಿತ್ತಲ್ಲ ಹಂಗಾರೆ?
ಮಾ ಅದೇ ಹೇಳ್ತಾ ಇಲ್ವಾ, ನಾನು ದುಡ್ಡಿಂದ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಆ ಏರ್ ಆಯಿಲ್ ಅವ್ರು ತೋರಿಸ್ತಾರೆ, ನಾವು ನಿಜ ಅಂದ್ಕೊಂಡು ತಗೊಂಡು ಹಾಕ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು.
ಹ್ಮ್
ಈಗಿನ ಕಾಲದಲ್ಲಿ ಹೆಣ್ಮಕ್ಳು ನಾವು ಅಂದವಾಗಿ ಕಾಣಿಸ್ಬೇಕು ಅಂದ್ಕೊಳ್ತಾ ಇರ್ತಾರೆ.
ನಿಜ.
ಆ ಟೈಮಲ್ಲಿ ಏ ರಾ ನಮ್ಮ ಕರ್ನಾಟಕ ಜೋಡಿನೇ ಹೇಳಿದೆ ಅಂದರೆ ಅದು ಒರಿಜಿನಲ್ ಇರ್ಬೋದು, ಅವ್ರು ನಿಜ ನಿಜ ಜೀವನದಲ್ಲೆಲ್ಲ ನಿಜ ಹೇಳೋರು ಆ ಥರ ಅಂದ್ಬಿಟ್ಟು ತೆಗೆದು ಹಾಕ್ಕೊಂಡು ಕೂದಲೆಲ್ಲ ಉದುರೋಗ್ಬಿಟ್ರೆ ಅವಾಗ ಏನು ಮಾಡೋದು?
ಹ್ಮ್ ಹ್ಮ್ ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ,
ಲೇ ಮಾಡೋದು ಬೇರೆ, ಹೆಣ್ಮಕ್ಳಿಗೆ ನಾವು ದ್ರೋಹ ಮಾಡ್ದಂಗಲ್ವ?
ಅದಕ್ಕೆ ಯಾವುದೇ ಆಗಲಿ ತಿಳ್ಕೊಂಡು ಮಾಡ್ತೀವಿ.
ಮಾಡ್ತೀರಾ?
ಯಾವುದೇ ಒಂದು ಹೆಜ್ಜೆ ಮುಂದೆ ಇಟ್ಟರು.
ಪ್ರಮೋಷನ್ ಮಾಡಲ್ಲ ಅಂತಿಲ್ಲ, ತಿಳ್ಕೊಂಡು ಅದ್ರ ಬಗ್ಗೆ ಏನು ಇತ್ತು ಅಂತ ತಿಳ್ಕೊಂಡು ಮಾಡ್ತೀವಿ.
ಹ್ಮ್ ಓಕೆ.
ಅದಕ್ಕೆ ನಾವು ಅದು ಅದು ಮಾಡಿಲ್ಲ, ರಮ್ಮಿದು ಮಾಡಿಲ್ಲ, ಎಲ್ಲ ಬೇಕಾಗಿಲ್ಲ ನಮಗೆ.
ಹ್ಮ್ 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 ಹ್ಮ್
ನಮ್ಮದೇನಿದ್ರು ಒರಿಜಿನಲಿಟಿ.
ನಾವೇನು ಚೇಂಜಸ್ ಏನಿಲ್ಲ, ಒಂದೇ ಥರ ಇದ್ವಿ
ಅದೇ ಹೌದು, ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ, ನೀವು ಇದ್ದಂಗೆ ಇದ್ದೀರಾ.
ನಾವು, ಇದ್ದಂಗೆ ಇದ್ವಿ.
ಸೊ ಕೆಲವ್ರು ಹೆಂಗೆ ಅಂದರೆ, ಒಂದು ಸೆಲೆಬ್ರಿಟಿ ಹಂತಕ್ಕೆ ಹೋದಾಗ, ಈಗ ದೊಡ್ಡ ಸ್ಟೇಜಿಗೆ ನೀವು ಹೋಗಿದ್ದೀರಾ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೀರಾ, ಸೊ ನಿಮ್ಮದ್ರಲ್ಲಿ ಕಿಂಚಿತ್ತೂ ಕೂಡ ಚೇಂಜಸ್ ಅನ್ನೋದು ಕಂಡಿಲ್ಲ. ಸೊ ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದ್ದೀರಾ.
ಎಲ್ಲರೂ ಹಾಂ ಹಂಗೆ
ಸೊ ಅದು ಹೆಂಗೆ
ನಾವು
ಚೇಂಜ್
ಸಾಧ್ಯ ಆಗುತ್ತೆ?
ಹಂಗೆ ಇದ್ದೀವಿ, ಆದರೆ ಕರೀತಾರೆ, ಅಲ್ಲಲ್ಲಿ ಇನ್ವೈಟ್ ಮಾಡ್ತಾರೆ, ಹೋಗ್ತೀವಿ ಬರ್ತೀವಿ. ನಾರ್ಮಲ್ ನಾರ್ಮಲಾಗೆ ಹೋಗ್ತೀವಿ, ನಾರ್ಮಲಾಗೆ ಎಲ್ಲರ ಹತ್ರ ಹೇಗಿದ್ದೀವೋ ಅದೇ ಥರ ಇರ್ತೀವಿ, ನಾರ್ಮಲಾಗೆ ಮನೆಗೆ ಬರ್ತೀವಿ.
ಹ್ಮ್
ಆ ಥರ ಏನಿಲ್ಲ, ಏನೋ ಮಖ ಮುಚ್ಕೊಂಡು ಹೋಗೋ, ಒಂದು ಮಾಸ್ಕ್ ಹಾಕ್ಕೊಂಡೋಗಿ ಒಂದು ಹಾಯ್ ಮಾಡಿಬಿಟ್ಟು ದೂರ ನಿಂತ್ಕೊ, ಆ ಥರ ಎಲ್ಲ ಏನಿಲ್ಲ.
ಹ್ಮ್ <laughs> ಹೌದು.
ನಾವು ಹೆಂಗಿದ್ದೀವೋ ಹಂಗೆ
ಸೇಮ್
ಭಾಳ ಒಂಥರ ಸಿಂಪ್ಲಿಸಿಟಿ,
ಹೌದು.
ಅಷ್ಟೇ.
ಸಿಂಪ್ಲಿಸಿಟಿನೇ ಕೈ ಹಿಡಿಯುತ್ತೆ, ಮುಂದಿನಿಂದಲೂ ಕೈ ಹಿಡಿಯುತ್ತೆ, don't worry. So ಈಗ ನಾವು ಇನ್ಸ್ಟಾಗ್ರಾಮ್ ಅಂತ ಬಂದಾಗ ನೋಡಿದ್ದೀರಾ ನೀವು, ಸೊ ಪ್ರತಿಭೆಗಳು ಅಂತ ನಾವು ಗುರ್ಸೋಕ್ಕೆ ಆಗ್ತಾ ಇಲ್ಲ. ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಭೆಗಳು ಅಂತ ನಮಗೆ ಟ್ಯಾಲೆಂಟ್ ಏನೂ ಕಾಣಿಸ್ತಾ ಇಲ್ಲ. ಎಕ್ಸಾಂಪಲ್ ನಾನು ಹೇಳೋದಾದರೆ ಕೆಲವೊಂದಷ್ಟು ಜನರನ್ನು ನೀವು ನೋಡಿರ್ತೀರ ಅಲ್ವಾ?
ಹೌದು.
ಸೊ ಅವ್ರದ್ರಲ್ಲಿ ಏನಿದೆ ಅಂತ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ ಅಲ್ಲಿ.
ಸ್ವಲ್ಪ ದಿನ ಇವ್ರದ್ದು ಓಡ್ತು, ಮರ ಮರನೇ ದೇವರು, ದೇವರಾಜ ಯಾವನೋ ಅದೆಲ್ಲ ಓಡ್ತು.
ಹ್ಞೂ ಯಾರು? ಹ್ಞೂ
ಹಿಂಗೆ ಬಂದವ್ರದ್ದು ಹೋಗ್ತಾ ಇರುತ್ತೆ, ಮೂರು ದಿನ ಹೋಗುತ್ತೆ, ನಾಲ್ಕನೇ ದಿನ ಇದೇನಕ್ಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ರೇಷ್ಮಾ ರೇಷ್ಮಾ ಅವ್ರ ಬಗ್ಗೆ ಏನು ಹೇಳ್ತೀರಿ ಅಂದ್ರೆ ಲೈಕ್?
ರೇಷ್ಮಾ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾವು
ಅದು ಅವ್ರ ಪರ್ಸ್ನಲ್ ಆಗೋಯ್ತಲ್ಲ, ನಾವು ಹೇಳಂಗಿಲ್ಲ.
<laughs> ಹ್ಮ್
ಏನು ಹೇಳಂಗೂ ಇಲ್ಲ. ಯಾಕಂದರೆ ನಾನು ಅವ್ರ ಜೊತೆ ಅವರು ನನ್ನ ಹತ್ರ ಬಂದು ಕೇಳಿದ್ದಾರೆ, ನಾವು ಕಲರ್ಸ್ಗೆ ಹೋಗೋವಾಗೆ ಅಣ್ಣ ನೀನು ನಮ್ಮ ಅಣ್ಣ ಥರ, ನಿಮ್ಮ ಜೊತೆ ನಾನು ಒಂದು ವೀಡಿಯೋ ಮಾಡಬೇಕು ಅಂತೇಳಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ವೀಡಿಯೋ ಎರಡು ವೀಡಿಯೋ ಮಾಡ್ಕೊಂಡಿದ್ದಾರೆ ಅವ್ರ ಮೊಬೈಲಲ್ಲಿ.
ಹ್ಮ್
ಅದು ಅವ್ರ ಪರ್ಸ್ನಲಲ್ಲಿ ನಾವು ಏನು ಹೇಳೋಂಗಿಲ್ಲ. ಇವಾಗ ನಮಗೆ ಅಕ್ಕ ತಂಗಿ ಅಂತ ಬಂದುಬಿಟ್ರೆ ಎಲ್ಲರೂ ಅಕ್ಕ ತಂಗಿದ್ದೀರೆ, ಎಲ್ಲರೂ ಬಂದು ಕೇಳ್ತಾರೆ, ಅಣ್ಣ ನಾನೊಂದು ವೀಡಿಯೋ ನಾನೊಂದು ವೀಡಿಯೋ.
ಇನ್ವಾಲ್ವ್ ಆಗ್ತಲ್ಲ. ಎಸ್.
ಹಾಸನದಿಂದ ಒಂದು ಹೆಣ್ಮಗಳು ಬಂದರು, ಒಂದು ಅಪ್ಪ ಅದು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ಕೊಂಡು ಹೋದರು. ಆ ಥರ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅದು ಅವ್ರವ್ರ ಮನಸ್ಸು ಹೆಂಗಿದೆಯೋ ಆ ಥರ.
ಆ ಥರ ಮಾಡ್ಕೊತಾರೆ. ಇವಾಗ ನನ್ನ ಮನಸ್ಸು ಇವ್ರನ್ನ ಬಿಟ್ಟು ಯಾರ ಜೊತೆ ನಾನು ವೀಡಿಯೋ ಮಾಡಲ್ಲ.
ಹೌದು. ವಾವ್,
ಆಗ ಮಾಡಿದ್ರೂ ಇವಾಗ ಒಂದು ಅಕ್ಕ ಅಕ್ಕ ಅಂದರೆ ಅಕ್ಕನ ಅಕ್ಕನ ತ ಅಕ್ಕನ ಥರ ಬರೋ ವೀಡಿಯೋಸ್ ಮಾಡ್ಬೋದು.
ಆ ಭಾವನೆ ಬರುತ್ತೆ. ಎಸ್.
ಇಲ್ಲ ಒಂದು ತಂಗಿ ಅಂದರೆ ಅಣ್ಣ ತಂಗಿ ಸಾಂಗ್ ಯಾವ್ದಾರು ಮಾಡ್ಬೋದು.
<laughs> ಈಗ
ಆ ಥರ ಸುಮ್ಮನೆ ನಾವು ಯಾವುದೋ ಸಾಂಗ್ಗೆ ಅವ್ರ ಜೊತೆಲ್ಲ ಮಾಡೋದು ಏನು ನನಗಿಷ್ಟ ಆಗಲ್ಲ.
ನಾವು ನಾವು ಇವ್ರನ್ನ ಮದುವೆ ಆಗೋದಕ್ಕೆ ಮುಂಚೆ ಎಷ್ಟೋ ನಾವು ಅಭ್ಯಾಸಗಳಿತ್ತು, ಕುಡಿಯೋದು ಗಿಡಿಯೋದು ಎಲ್ಲ ಇತ್ತು.
ಸೂಪರ್. ಹಾಂ. ಹ್ಮ್ ಹ್ಮ್ ಹ್ಮ್.
ಇದ್ದು ನಮ್ಮನ್ನು ನನ್ನ ತಾಯಿ ತಂದೆನೇ ಕಂಟ್ರೋಲ್ ಮಾಡೋಕ್ಕಾಗದಿರೋ ಒಂದು ಸಿಚುವೇಶನು.
ಓ.
ಆ ಥರ ಇದ್ದವ್ರನ್ನ ಇವರು ನನ್ನ ಈ ಥರ ತಂದಿದ್ದಾರೆ ಅಂದರೆ
ಹ್ಮ್.
ಅವರು ಇವತ್ತಿಗೂ ಹಂಗೆ ಇದ್ದಾರೆ. ನಾವಾದರೂ
ಬದಲಾವಣೆ.
ಬದಲಾವಣೆ ಆಗಿ ಚೇಂಜ್ ಆಗ್ಬೋದು, ಅವರು ಹಂಗೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಮೋಸ ಮಾಡಿದ್ರೆ ನಮಗೆ ದೇವ್ರು ಮೆಚ್ಚುತ್ತಾರ?
ಎಸ್. ಈಗ ನನಗೆ ನಿಮ್ಮದು ಲವ್ ಸ್ಟೋರಿ ಇದೆಯಲ್ಲ, ಅದನ್ನ ಕೇಳಬೇಕಂದ್ರೆ ತುಂಬ ಖುಷಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಈ ಇನ್ಸ್ಪಿರೇಷನ್ ಲವ್ ಸ್ಟೋರಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ ಜನ್ರೇಷನಲ್ಲಿ, ಹೆಂಗೆ ಅಂದರೆ ಯೂಸ್ ಆ್ಯಂಡ್ ಥ್ರೋ, ಇವತ್ತೊಬ್ಬರು ನಾಳೆ ಒಬ್ಬರು, ಈ ಥರ ಜನ್ರೇಷನಲ್ಲಿ ನಾವು ಬದುಕ್ತಾ ಇದ್ದೀವಿ. ಸೊ ನಿಮ್ಮ ಪ್ರೀತಿ ನಮಗೆ ಕೇಳಬೇಕು ಅಂತ ಬಹಳ ಅಂದರೆ ಬಹಳ ಇಷ್ಟ.
ಹೌದು.
ಫಸ್ಟ್ ನೀವು ಮೇಡಮ್ ಅವ್ರಿಗೆ ಪ್ರಪೋಸ್ ಮಾಡಿದ್ರಂತೆ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಪ್ರಪೋಸ್ ಅಂದರೆ ಅವರು ಯಾರಂತಲೇ ಗೊತ್ತಿದ್ದಿಲ್ಲ ನನಗೆ.
<laughs> ಓಕೆ, ಗೊತ್ತಿಲ್ಲ.
ಅದೇ ಹೇಳ್ದ್ನಲ್ಲ, ಮದುವೆ ಆಗೋದಕ್ಕೆ ಮುಂಚೆ ನಾವು ಸ್ವಲ್ಪ ಡ್ರಿಂಕ್ಸು ಗಿಂಕ್ಸು ಹೊಡಿತಾ ಇದ್ವಿ ಅಂತ.
ಹ್ಮ್. <laughs> ಓಕೆ.
ಅದೇ ಥರನೇ ಆ ಡ್ರಿಂಕ್ಸ್ ಹೊಡೆದು ಕೂತಿದ್ದೆ ನಮ್ಮ ಮನೆ ಕಾಂಪೌಂಡ್ ಮೇಲೆ.
ಹ್ಮ್. <laughs> ಓಕೆ.
ಕೂತಿರುವಾಗ ಆಕಸ್ಮಿಕ ಇವರು ಬಂದರು ಅಲ್ಲಿ.
ಹಾ.
ಇವ್ರ ತಂದೆಯವರು ಅಲ್ಲೇ ಎಲ್ಲೋ ಇದ್ದಾರೆ ಮನೆ, ಅಲ್ಲಿ ಆಕಸ್ಮಿಕ ಬಂದಿದ್ದಷ್ಟೇ.
ಹ್ಮ್, ಹ್ಮ್. ಹ್ಮ್.
ನೋಡಿದೆ, ಯಾರಪ್ಪ ಹೊಸ ಹುಡುಗಿ ನಮ್ಮೂರಿಗೆ,
ಹೊಸ ಹುಡುಗಿ.
ಹಾಂ ಯಾರು ಹೊಸ ಹುಡುಗಿ ನಮ್ಮೂರಲ್ಲಿ ಬರ್ತಾಯಿದ್ದಾರೆ ಅಂತ ಹೇಳಿದೆ.
ಓಕೆ. ಹ್ಮ್.
ಅಲ್ಲೆಲ್ಲ ಹೆಣ್ಮಕ್ಳು ಎಲ್ಲರೂ ಅಲ್ಲೇ ಕುತ್ಕೊಳ್ತಾಯಿದ್ರು.
ಅಂದ್ರೆ ಎಲ್ರೂ ನೋಡಿರ್ತೀರ ಅಂದ್ರೆ ಅಕ್ಕ ತಂಗಿ.
ಅದು ಸ್ಲಮ್ ಸ್ಲಮ್ ಅಲ್ವಾ ನಾವಿದ್ದಿದ್ದು, ಆ ಸ್ಲಮ್ ಹತ್ರ ಎಲ್ಲ ಕೂತೋರು ಬೆಳಗ್ಗೆ ಸಾಯಂಕಾಲದವರೆಗೂ ಏನು ಚಕ್ಕ ಬರ ಗಿಕ್ಕ ಬರ ಆಡ್ಕೊಂಡು ಎಲ್ಲ ಕುತ್ಕೊಳೋರು.
ಹಾ. ಹಾ. ಓಕೆ. <laughs>
ಹಂಗೆ ಕೂತಿರೋ ಟೈಮಾಗ ನಾನು ನೋಡಿದ್ಬಿಟ್ಟು ಆ ಒಂದು ಅಮ್ಮ ಅಜ್ಜಿ ಇದ್ದರು, ಆ ಅಜ್ಜಿಗೆ ಹೇಳಿದೆ, ಅಜ್ಜಿ ನಾನು ಈ ಹುಡುಗಿನ ಮದುವೆ ಆಗ್ತೀನಿ ಅಂತ ಆ ಅಜ್ಜಿಗೆ ಹೇಳಿದೆ.
ಹ್ಮ್, ಹ್ಮ್, ಹ್ಮ್. ಥಟ್ ಅಂತ ಹೇಳ್ಬಿಟ್ರಾ? ಹ್ಮ್.
ಅವರಂದರು, ಏಯ್ ಸುಮ್ಗೇರೋ, ನಿನ್ನ ಬುದ್ಧಿ ಎತ್ಕೊಂಡೋಗಿ ಪಾಪ ಆ ಹುಡುಗಿ ಮೇಲೆ ಯಾಕೆ ತೋರಿಸ್ತೀಯ, ಯಾರೋ ಒಳ್ಳೆ ಹುಡುಗಿನ ಅಂತ ಅಂದರು.
ಓ. ಓಹ್! ಹಾ.
ಇಲ್ಲ ಅಜ್ಜಿ ನಾನು ಅವ್ರನ್ನೇ ಆಗೋದ ಅಂತ ಹೇಳಿದೆ.
ಹ್ಮ್.
ಹಂಗೆ ಇಮಿಡಿಯೇಟ್ಲಿ ಎದ್ದು ಹೋಗಿ ಇವ್ರನ್ನ ಕೇಳಿದೆ.
ಡೈರೆಕ್ಟಾಗಿ ಹೋಗಿ ಹೇಳ್ಬಿಟ್ರಾ? ಓಹ್! ವಾವ್! ಮೇಡಮ್ ರಿಯಾಕ್ಷನ್ ಏನಿಲ್ಲ? <laughs> ನೆನ್ಸ್ಕೊಂತ ಇದಾರೆ ಅವರು.
ಆವಾಗೂ ರಿಯಾಕ್ಷನ್ ಇಲ್ಲ ಅವ್ರದ್ದು.
<laughs> ಓಕೆ.
ನಾನು ಯಾರು ಏನು ಏನೂ ಗೊತ್ತಿಲ್ಲ.
<laughs>
ಹೋಗ್ಬಿಟ್ಟು ಏನ್ರಿ ನಮ್ಮನ್ನು ಮದುವೆ ಆಗ್ತೀರಾ ಅಂತ ಕೇಳಿದ್ರೆ ಹೆಂಗಿರುತ್ತೆ?
ಹೌದು. ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ.
ಆ ನೀವು ನನಗೆ ತುಂಬ ಇಷ್ಟ ಆದ್ರಿ,
ಹ್ಮ್.
ನನಗೆ ಆ ಥರ ಎಲ್ಲ ಭಾವನೆಗಳಿಲ್ಲ.
ನಿಜ. <chuckles>
ನನಗೆ ಆ ಥರ ಇಷ್ಟನೇ ಇಲ್ಲ.
ನೀವು ನನಗೆ ನನಗೆ ತುಂಬ ಇಷ್ಟ ಆದರೆ ನೀವು ನನ್ನ ಮದುವೆ ಆಗ್ತೀರಾ ಅಂತ ಡೈರೆಕ್ಟಾಗಿ ಕೇಳಿದೆ.
ಹ್ಮ್. ಓಕೆ.
ಇವ್ರು ಏನಿಲ್ಲ, ತಲೆ ಬಗ್ಸ್ಕೊಂಡು ಒಳಗಡೆ ಹೋಗ್ಬಿಟ್ರು ಮನೆ ಒಳಗಡೆ.
ಅಷ್ಟೇ.
ಹ್ಞೂ ನೆಕ್ಸ್ಟ್ ಡೇ ಮಾರನೇ ದಿನ ಅಲ್ಲೇ ಕೂತಿದ್ದೆ ನಾನು.
ನೆಕ್ಸ್ಟ್ ಡೇ ಯಾವಾಗ ನೋಡಿದ್ರಿ? ಕುಡ್ಕೊಂಡೇ ಕೂತಿದ್ರಾ?
ಇಲ್ಲ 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 ಇಲ್ಲ, ಏನೂ ಕಡಿಮೆ ಇಲ್ಲ, ಕುಡ್ದೇ ಇಲ್ಲ.
ಅವತ್ತು ಸ್ವಲ್ಪ ಕಡಿಮೆ ಮಾಡಿದ್ರಿ. ಓಕೆ. ಕುಡ್ದೇ ಇಲ್ಲ. ಹಾ.
ಇವ್ರು ಯಾವಾಗ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ ನಾನು.
ಆಗ್ಲೇ ಲವ್ವಲ್ಲಿ ಬಿದ್ಬಿಟ್ಟಿದ್ರಿ ಡೀಪಾಗಿ. ಓಕೆ.
ಹಾಂ, ಅಲ್ಲೇ ಆ ಸೆಕೆಂಡಲ್ಲೇ.
ಹಾ. ಹ್ಮ್.
ಆಮೇಲೆ ಬಂದರು, ತಿರ್ಗಾ ಹೋದೆ, ತಿರ್ಗಾ ಟಕ್ಕಂತ ಒಳಗಡೆ ಹೋದರು.
ಹಾ.
ತಿರ್ಗಾ ಕಾದೆ, ಏ ಅದೆಲ್ಲ ಆಗಲ್ಲ ಅಂತ ಹೇಳೋರು ಹುಡುಗರು.
ಹ್ಮ್, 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 ಹ್ಮ್.
ಹುಡುಗರು ನಮ್ಮ ನಮ್ಮ ಏಜವರು ಹೇಳೋರು, ಏ ನಿನ್ನ ಕೈಯಲ್ಲಿ ಅದೆಲ್ಲ ಆಗಲ್ಲ ಬಿಡಮ್ಮ ಅಂತ.
ಓಕೆ.
ನನಗೊಂದು ಛಲ ಇದೆ, ಆಗಲ್ಲ ಅದು ಮಾಡಲೇಬೇಕು ಅನ್ನೋದು.
ಹ್ಮ್. ಯಾವ್ದು ಆಗಲ್ಲ ಅನ್ನುತ್ತೋ ಅದ್ ಮಾಡ್ಬೇಕು. ಹ್ಮ್.
ಹಂಗೆ ಏನು ಈ ಹುಡುಗಿ ಬಂದೇ ಇಲ್ಲ, ಹಂಗೆ ಏನೇನೋ ನೋಡಿ ಟ್ರೈ ಮಾಡಿದೆ.
ಹ್ಮ್.
ಆಹಾಂ. ಆಮೇಲೆ ಒಂದು ನಾಲ್ಕು ದಿನ ಆದಮೇಲೆ ಹೋದೆ.
ಹ್ಮ್.
ಆ ಸ್ಟೈಲ್ ಹೇಳ್ಬೇಕಲ್ವ, ಬ್ಲೇಡಲ್ಲಿ ಕೈ ಕುಯ್ಕೊಂಡೆ,
ಓಹ್! ಬ್ಲೇಡಲ್ಲಿ. ಹ್ಮ್.
ಓಪನ್ ಆಗಿಬಿಡ್ತೀನಿ ನೋಡಿ, ಅದು ಮಾರ್ಕ್ ಇನ್ನೂ ಇದೆ.
ಹ್ಮ್, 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 ಹ್ಮ್. ಪ್ರೀತಿಯ ಗುರುತು, ಪ್ರೀತಿಯ ಕಾಣಿಕೆ.
ಹಾಂ, ಕೈ ಕುಯ್ಕೊಂಡು ಹಿಂಗೆ ಗೋಡೆಯಲ್ಲಿ ಹಿಂಗೆ ಇಕ್ಕಿದ್ದೀನಿ, ರಕ್ತ ಸುರಿದ್ರು ನೋಡ್ತಾರೆ ಅಂತ.
ಓಕೆ. ಕೈ ಕುಯ್ಕೊಂಡಿದ್ದೀನಿ ಅಂತ ತೋರ್ಸಿದ್ರಾ? <laughs> ಓಕೆ.
ಇವ್ರು ನೋಡಲೇ ಇಲ್ಲ, ನೋಡಲೇ ಇಲ್ಲ, ಏನಿಲ್ಲ.
<coughs> ಬ್ಲಡ್ ವೇಸ್ಟ್ ಆಯ್ತಲ್ಲ ಸರ್.
ಹಾಂ, ಇದೇ ಥರ ಒಂದು ಒಂದು ವಾರ ಓಡಾಡಿದೆ.
<laughs> ಓಕೆ.
ಆಮೇಲೆ ಅಂಗಡಿಗೆ ಬರ್ಬೋದು ಅಲ್ಲಿ ಅಂತ ನಾನೇ ಒಂದು ಗೆಸ್ ಮಾಡಿದೆ.
ಹ್ಮ್, ಹ್ಮ್, ಹ್ಮ್.
ಇವರು ಒಂದೆರಡು ಸಲ ಹೋಗಿ ಬಂದಂಗಿತ್ತು ಅಂಗಡಿಗೆ.
ಓಕೆ.
ಓ, ಅಂಗಡಿಗೆ ಬಂದೇ ಬರ್ತಾರೆ ಅಂತ ನಮ್ಮ ಗೊತ್ತಿರೋನಿಗೆ, ನಮ್ಮ ದೊಡ್ಡಪ್ಪ ಮಗ ಮೈಸೂರು ರೋಡಲ್ಲಿದ್ದಾನೆ, ಅವನಿಗೆ ಹೇಳಿದೆ, ಆಟ ತೊಗೊಂಡು ಬರೋ, ಸ್ವಲ್ಪ ಈ ಥರ ಆಗಿದೆ, ಹೆಲ್ಪ್ ಮಾಡ್ಬೇಕು ನನಗೆ ಅಂದೆ.
ಹ್ಮ್. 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 ಹಾಂ.
ನಿನಗಾದರೆ ನಾನು ಜೀವ ಕೊಡ್ತೀನಿ ಅಂತ ಅವನು ಆಟ ತಗೊಂಬಂದ.
ವಾವ್! ಜೀವ ಕೊಡೋ ಸ್ನೇಹಿತ. ಹ್ಮ್.
ಹಾಂ, ಬಂದ ಸ್ನೇಹಿತ.
ಹ್ಮ್.
ಕಾಸಿಲ್ಲ ಒಂದು ರೂಪಾಯಿ,
<laughs>
ಎತ್ಕೊಂಡೋಗಕ್ಕೆ ರೆಡಿ ಆಗಿದ್ದೀನಿ, ಕೈ ಕಾಸಿಲ್ಲ.
ಕಾಸಿಲ್ಲ. ಓಕೆ.
ಆ ಸ್ನೇಹಿತ ಬಂದಲ್ಲ, ಆಟ ಸ್ನೇಹಿತ, ಸ್ನೇಹಿತನ ಕೈಯಲ್ಲಿ ಎರಡು ಉಂಗುರ ನೋಡಿದೆ.
ಹ್ಮ್.
ಏನಾದರೂ ಮಾಡಿ ಆ ಉಂಗುರ ಇಕ್ಕೊಂಬಂದ್ಬಿಡು ಅಂದೆ.
<laughs>
ಇಕ್ಕೊಂಡು ಬಂದ ಅವನು, ಕೊಟ್ಟ, ಏನು ಮಾತಾಡಿಲ್ಲ.
ಕೊಟ್ಬಿಟ್ರಾ? ವಾವ್! ಹ್ಮ್, ಹ್ಮ್.
ಹಂಗಾಗಿ ಆಮೇಲೆ ಇವರು ನನ್ನ ತಂಗಿ ಬಂದರು.
ತಂಗಿ.
ಇಲ್ಲಿ ಕಲರ್ಸಲ್ಲಿ ಸ್ಟೇಜ್ ಮೇಲೆ ಬಂದಿದ್ರಲ್ಲ, ಆ ದಪ್ಪದಾಗ ಆ ಹುಡುಗಿ ಬಂದಿದ್ದು.
ಓಕೆ. ಹ್ಮ್.
ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದೆ.
ಹೇಳಿದ್ರಿ. ಹಾ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೇಲಿ ನೋಡಿದ್ರೆ ನನ್ನ ಸುಮ್ಮನೆ ಬಿಡಲ್ಲ, ಹೊಡಿತಾರೆ, ನೀವು ಯಾರಂತ ಗೊತ್ತಿಲ್ಲ, ನೀವು ಬರಬೇಡಿ ಹತ್ರ ಅಂದರು.
ಹ್ಮ್. ಹ್ಮ್.
ಆಮೇಲೆ ನಮ್ಮ ತಂಗಿ ಇದ್ಕೊಂಡು, ನೋವು ಸುಮ್ಗೇರ ನೋವು ಅಂದರು.
ಹ್ಮ್.
ಓಡು ಅಂದೆ, ಓಡ್ಬಿಟ್ಲು.
<laughs> ಓಕೆ.
ಆಮೇಲೆ ಬರ್ತೀರಾ ಇಲ್ವಾ, ಒಂದು ಐದು ನಿಮಿಷ ಇಲ್ಲೇ ಬನ್ನಿರಿ ಅಂತ ಕೇಳಿದೆ. ಆಯಿತು ಹೇಳಿ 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 ಅಂದರು.
ಹ್ಮ್.
ಸ್ವಲ್ಪ ಬನ್ನಿರಿ, ಏನು ರೀ ಇಲ್ಲೇ ಹೇಳು ಅಂತೀರಾ, ಎಲ್ಲರೂ ಇದ್ದಾರೆ, ಇನ್ನು ಸ್ವಲ್ಪ ಬನ್ನಿರಿ ಅಂದರು.
<laughs> ಓಕೆ.
ಇದೇ ಥರ ಹೇಳ್ತಾ ಇದ್ದೆ. ಮೆಲ್ಲ ಮೆಲ್ಲಗೆ ಕರ್ಕೊಂಡು ಬಂದೆ, ಕೇಳೇ ಇಲ್ಲ.
ಹ್ಮ್.
ಎತ್ತ ಆಟ ಎಲ್ಲ ಹಾಕ್ಕೊಂಡು ಹೋಗೇ ಬಿಟ್ಟೆ.
ಅಯ್ಯಪ್ಪ! ಅವಾಗ್ಲೇನೆ kidnap kidnap.
ಹ್ಞೂ
Okay madam, kidnap ಆದ್ಮೇಲೆ ಹೆಂಗ್ ಹೆಂಗಿತ್ತು ರಿಯಾಕ್ಷನ್ನು?
ಇಲ್ಲ, ನಾನು ಹತ್ಕೊಂಡೇ ಇದ್ದೆ ಹತ್ಕೊಂಡೇ ಇದ್ದೆ ಸರಿಯಾಗಿ ಊಟ ಮಾಡ್ತಾಯಿದ್ದಿಲ್ಲ, ಏನೋ ಕಲ್ಕೊಂಡಂಗಿತ್ತು.
ಹತ್ಕೊಂಡೇ ಇದ್ರಿ. ಹ್ಮ್. ಹ್ಮ್. ಕಳ್ಕೊಂಡಂಗಿತ್ತು ಫ್ಯಾಮಿಲಿನ ಸಡನ್ ಆಗಿ.
ಫ್ಯಾಮಿಲಿ
ಅಲ್ಲ, ಗೊತ್ತು ಗುರಿ ಇಲ್ದಿರೋ ಮನುಷ್ಯ ಏಕಾಏಕಿ ನಿಮ್ಮನ್ನ ಆಟೋದಲ್ಲಿ ಎತ್ತಾಕೊಂಡು ಹೋದ್ಮೇಲೆ ಸೊ ಹೆಂಗ್ ಕನ್ವಿನ್ಸ್ ಮಾಡಿದ್ರು? ಅದು ಇಂಪಾರ್ಟೆಂಟ್ ಆಗುತ್ತೆ.
ಕನ್ವಿನ್ಸ್ ಏನು ಮಾಡಿಲ್ಲ ನಾನು.
ತುಂಬ ದಿವಸಕ್ಕೆ ಆಗಿದ್ದು.
ಹಾ.
ನೇರಾಗಿ ಹೋದೆ.
ಹ್ಮ್.
ಹನ್ನೊಂದುವರೆ ಮಧ್ಯಾಹ್ನ.
ಓಕೆ.
ಇವ್ರನ್ನ ಇಷ್ಟೊತ್ತಲ್ಲಿ ಕರ್ಕೊಂಡು ನಮ್ಮ ಊರಿಗೆ ಹೋಗಿದ್ರೆ, ಗೊತ್ತಿರೋ ಊರಿಗೆ, ಇವರು ರೂಟ್ ನೋಡ್ಕೊಂಡು ತಿರ್ಗಿ ಅದೇ ರೂಟಲ್ಲಿ ಓಡ್ ಬಂದುಬಿಡ್ತಾರೆ ಅನ್ನೋ ಭಾವನೆ ನಂದು
ಹ್ಮ್. ಹ್ಮ್. <laughs>
ಅಷ್ಟೊಂದು ಜಾಗಗಳೆಲ್ಲ ಗೊತ್ತಿಲ್ಲ ನನಗೆ.
ಅವ್ರಿಗೆ. ನಾನೇನು ಮಾಡಿದೆ, ರೌಂಡ್ ಹೊಡ್ಸಿ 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 ನೈಟ್ ಹನ್ನೆರಡುವರೆ ಮಾಡಿದೆ.
ಅಬಾಬಾಬಾಬಾಬಾಬಾ!
ನೈಟ್ ಹನ್ನೆರಡುವರೆಯಲ್ಲಿ ಟಿನ್ ಫ್ಯಾಕ್ಟ್ರಿ ದೇವಸ್ಥಾನ ಹತ್ರ ಎಳ್ಕೊಂಡೋಗಿ ಒಂದು ಬಟ್ಟಿಗೆ ಮದುವೆ ಆಗೋಯ್ತು ನಮ್ಮಿಬ್ಬರಿಗೆ ನಡಿ.
ಹ್ಮ್. ಓ ಗಾಡ್! ಹಾ, ಹಾ, ಹಾ. ನಂಬಿಟ್ರಾ ಅವರು?
ನಂಬಿಲ್ಲ.
ಹ್ಮ್. <chuckles>
ನಾನು ನನಗಿಷ್ಟ ಇಲ್ದಿರೋದು ಯಾವತ್ತೂ ಯಾವ ಯಾವಾಗಲೂ ಮಾಡೋದಿಲ್ಲ.
ಹ್ಮ್, ಹ್ಮ್, ಹ್ಮ್.
ಆದರೆ ಇಷ್ಟ ಇಲ್ದಿರೇನೆ ಇದು ಮಾಡಿದ್ದು.
ಆಮೇಲೆ ಯಾವುದೋ ಒಂದು
<laughs>
ಆದ್ರೂ ಸ್ವಲ್ಪ ದಿವಸ ಆದಮೇಲೆ
ಹೊಸಕೋಟೆ ಹತ್ರ ಒಂದು ಊರೆಲ್ಲ ಕರ್ಕೊಂಡೋದೆ.
ಹಾ.
ಹೊಸಕೋಟೆ ಹತ್ರ ಒಂದು ಊರಿಗೆ ಕರ್ಕೊಂಡೋಗಿ ಊರ ಹತ್ರನೇ ಇಳಿದ್ಬಿಟ್ರೂ ಬಂದುಬಿಡ್ತಾರೆ ಅಂದ್ಬಿಟ್ಟು ಊರಿಂದ ಮೂರು ಕಿಲೋಮೀಟ್ರ್ ದೂರ ಅವನ್ನ ಕಳಿಸ್ಬಿಟ್ಟು ನಡ್ಸ್ಕೊಂಡೋದೆ.
ಅಬ್ಬಬ್ಬಬ್ಬಬ್ಬಬ್ಬ!
ಕತ್ಲಲ್ಲಿ ಬೇರೆ ಕಾಡು ಥರ ಇದೆ ಅಲ್ಲಿ.
ಏನೂ ಅಂದಿಲ್ಲ. ಏನೂ ಉಸಿರು ಬಿತ್ತಿಲ್ಲ.
ಆಗ ಇಲ್ಲ, ಅಳ್ತಾನೆ ಇದ್ದೆ ನಾನು.
ಭಯ ಬಂದಿತ್ತು, ಅಲ್ಕೊಂಡಿದ್ರು.
ಭಯ. ಹಾ.
ಆ ಕತ್ಲಿಗೆ ಇನ್ನೂ ಭಯ ಬಂದಿತ್ತು ಅವ್ರಿಗೆ.
ಪಾಪ.
ಹಂಗೋ ಹಿಂಗೋ ಮಾಡಿ ಅಲ್ಲಿ ಗೊತ್ತಿರೋರು ಒಂದು ಗೊತ್ತಿರೋರು ಮನೆಗೆ ಕರ್ಕೊಂಡೋಗಿ
ಹ್ಮ್.
ಹಾಗೆ ಅಲ್ಲೆಲ್ಲ ಗೊತ್ತಿರೋರು, ನಮ್ಮ ತ ದೊಡ್ಡಮ್ಮನ ಮಗಳನ್ನ ಬೇರೆ ಕೊಟ್ಟಿದ್ವಿ ಅಲ್ಲಿಗೆ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಇದ್ದಾರೆ ಅನ್ನೋ ಧೈರ್ಯದಲ್ಲಿ ನನ್ನ ಕೆಲಸ ಏನೋ ಮನೆ ಏನೋ ಅಂತಿದ್ದೆ ನಾನು.
ಹ್ಮ್.
ಇವಾಗ ಇವ್ರು ನೋಡ್ಕೊಬೇಕಾದ್ರೆ ಅವ್ರಿಗೆಲ್ಲ ದುಡ್ದಾಕ್ಬೇಕು ನಾನು.
ಓ.
ಬೆಳಗ್ಗೆ ಎರಡು ಗಂಟೆ ರಾತ್ರಿಗೆ ಹೋಗೋದು, ಮಧ್ಯಾಹ್ನ ಎರಡು ಗಂಟೆಗೆ ದುಡ್ಕೊಂಬಂದು ಎಲ್ಲ ಅವ್ರಿಗೆ ತೊಗೊಂಬಂದು ಕೊಡೋದು, ಆ ಥರ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷ ಇವರು ಮಾತು ಇಲ್ಲ, ಕತೆ ಇಲ್ಲ.
ಎರಡು ವರ್ಷ?
ಎರಡು ವರ್ಷ
ಓ ಗಾಡ್! ಅಂದ್ರೆ ತುಂಬ ಕಾದ್ಬಿಟ್ಟಿದ್ದೀರಾ ಸರ್ ಪ್ರೀತಿಗೆ.
ಇಲ್ಲ, ನಾವೇನು ತಲೆ ಕೆಡ್ಸ್ಕೊಂಡಿಲ್ಲ, ಇದ್ದಾರೆ ನನ್ನ ಪಕ್ಕದಲ್ಲಿ
ಮಧುರ ಪ್ರೇಮ ಅಲ್ವಾ?
ಅವರಿದ್ದಾರೆ.
ಅಲ್ಲ, ಎರಡು ಸಲ ಹೋಗ್ಬಿಟ್ಟಿದ್ದೆ ನಾನು, ಗೊತ್ತಿಲ್ಲ ನನಗೆ ಹೊಸಕೋಟೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಓಕೆ.
ನಾವಿರೋದು ಅಲ್ಲ ಅಮ್ಮನ ಮನೆ ಹಲಸೂರು, ಅಲ್ಲಿಂದ ಅಲ್ಲಿಗೆ ಗೊತ್ತಿಲ್ಲ ನನಗೆ ಅಷ್ಟೊಂದು.
ಹ್ಮ್. ಅಂದ್ರೆ ಅಮ್ಮ ಅವ್ರು ಯಾರು ಹುಡುಕ್ಲಿಲ್ವಾ ನಿಮ್ಮನ್ನ?
ಅಲ್ಲೆಲ್ಲ ಹುಡುಕಿದ್ರು, ಹುಡುಕಿ ಕಂಪ್ಲೇಂಟ್ ಎಲ್ಲ ಕೊಡೋಕೆ ಹೋಗಿದ್ರು.
ಹ್ಮ್.
ಇವರಪ್ಪ ಇದ್ಕೊಂಡು ಇಲ್ಲ ಕಂಪ್ಲೇಂಟ್ ಕೊಡಬೇಡ, ನಾನು ಹೆಂಗನ ಕರೆಸ್ತೀನಿ ನಿನ್ನ ಮಗಳನ್ನ ನಿಮ್ಮ ಮನೆಗೆ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತ ಏನೋ ಇದು ಮಾಡಿದ್ದಾರೆ.
ಮದುವೆ ಆಗು. ಹ್ಮ್. ಹ್ಮ್.
ನಾನು ಹೋಗಿ ಒಂದು ಮೂರು ತಿಂಗಳಿಗೆ ಅಪ್ಪ ತೀರ್ಕೊಂಬಿಟ್ರು.
ಓ.
ನಿನ್ನ ಮಗಳು ಓಡೋಗ್ಬಿಟ್ಟಿದ್ದಾಳೆ ಓಡೋಗ್ಬಿಟ್ಟಿದ್ದಾಳೆ ಅಂತ ಯಾವಾಗ ನೋಡೋದೇ ಮತ್ತೆ.
ಹ್ಮ್. ಅದರಿಂದ ಬೇಜಾರಾಗಿದ್ದಾರೆ.
ಆದ್ದರಿಂದ ಬೇಜಾರಾಗಿದೆ. ತುಂಬ ದಿವಸ ನಮ್ಮ ಮನೇಲಿ ಅಷ್ಟೊಂದು ಹತ್ರ ಸೇರಿಸ್ಕೊಂಡಿದ್ದಿಲ್ಲ.
ಹ್ಮ್ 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 ಹ್ಮ್.
ಒಂದು ಐದು ವರ್ಷ ಆದಮೇಲೆ
ತುಂಬಾ ಇದು ಮಾಡಿದ್ದೀರಾ ಹಾಗಾದ್ರೆ.
ನಾನು ಯಾವತ್ತೇ ಆಗಲಿ
ಹ್ಮ್.
ತಪ್ಪು ಮಾಡ್ದಿರೋ ಟೈಮಲ್ಲೇ ನಾನು ಸಿಕ್ಕಾಸ್ ಬೈಸ್ಕೊಳೋದು
ಸಿಕ್ಕಾಕೊಂಡಿರೋದು ಜಾಸ್ತಿ.
ಬೈಸ್ಕೊಳೋದು ಆವಾಗೆ. ಮಾಡಿರಲ್ಲ, ಬೈದಿರಲ್ಲ, ಯಾರನ್ನ ಏನೂ ಅಂದಿರಲ್ಲ.
ನಿಮ್ ನೋಡಿದ್ರೇನೆ ಮುಗ್ದೆ ಅನ್ಸುತ್ತೆ ಸೀರಿಯಸ್ಲಿ.
ಆದರೆ ನನಗೆ ಆವಾಗೇ ಕೆಟ್ಟದ್ದು.
ಹಂಗೋ ಹಿಂಗೋ ಹಂಗೋ ಹಿಂಗೋ ಇಲ್ಲಿವರೆಗೂ ಬಂದಿದ್ದೀವಿ.
ಇಲ್ಲ, ಇದನ್ನ ಕೇಳಲೇಬೇಕು. ಇಪ್ಪತ್ತೇಳು ವರ್ಷ ಆಗಿದೆ ಮದುವೆ ಆಗಿ, ಇಪ್ಪತ್ತೇಳು ವರ್ಷ.
ಹಾಂ, ಇಪ್ಪತ್ತೇಳು ವರ್ಷ.
ಸೊ ಇದು ಇಪ್ಪತ್ತ
ಆಗಸ್ಟ್ ಬಂದರೆ ಇಪ್ಪತ್ತೇಳು ವರ್ಷ.
ಏಳು.
ಇಪ್ಪತ್ತೇಳು ವರ್ಷ. ಸೊ ಇಷ್ಟ ಇಲ್ಲದೆ ಮದುವೆ ಆಗಿ ಈಗ ಕರ್ನಾಟಕಕ್ಕೆ ಆದರ್ಶ ದಂಪತಿಗಳಾಗಿದ್ದೀರಾ.
ಹಾಂ,
ನೀವು ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಹೇಳಬೇಕು ಅಂತಂದ್ರೆ ಅಲ್ಲ.
ನನಗೆ ತುಂಬ ಖುಷಿ ಆಗುತ್ತೆ.
ಮೇಡಮ್ ಆ್ಯಕ್ಚುಲಿ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಈಗ ನಿಮ್ಮನ್ನು ಬಿಟ್ಟಿರೋಕೆ ಆಗ್ತಾ ಇಲ್ಲ, ಅಷ್ಟು ಹಚ್ಕೊಂಡಿದ್ದಾರೆ.
ಹೌದು, ಇವಾಗ
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಆವತ್ತು ಇಷ್ಟ ಇಲ್ದಿರ ಮಾಡ್ಕೊಂಡ್ವಿ, ಆದರೆ ಇಷ್ಟ.
ಹ್ಞೂ.
ಆದರೆ ನಾನೇನು ಮಾಡಿ ಒಪ್ಪಿಲ್ಲ ಅವರು.
ಹಾಂ, ಹೆಂಗೆ ಒಪ್ಕೊಂಡ್ರು ಮತ್ತೆ?
ಇಲ್ಲಿ ಇವಾಗ ನೀವು ನೋಡಿದ್ರಲ್ಲ ಮಳ್ಳೆತ್ತಾ ಇರೋದವರು, ಸೇಮ್ ಲೋಡು ಅನ್ಲೋಡ್ ಮಾಡ್ತಾಯಿದ್ದೆ ನಾನು.
ಹ್ಞೂ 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 ಹ್ಞೂ
ಗಾಡಿಗೆ ಲೋಡ್ ಮಾಡೋದು, ಅನ್ಲೋಡ್ ಮಾಡೋದು, ಬೇರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅವಾಗ ನಾನು ಮಾಡೋವಾಗ.
ನಲ್ವತ್ತು ರೂಪಾಯಿಗೆ, ಅರವತ್ತು ರೂಪಾಯಿಗೆ ಆ ಥರ ಮಾಡಿ
ಹ್ಞೂ
ಒಂದು ಅನ್ಲೋಡ್ ಮಾಡಿದ್ರೆ ಐವತ್ತು.
ಇವರು ಏನೋ ಅವ್ರ ಅಮ್ಮನ ಕಡೆ ಮನೆ ಕಡೆ ಬಂದು ರಿಟರ್ನು ವೈಟ್ ಫೀಲ್ಡ್ಗೆ ಹೋಗೋವಾಗ ನಾನು ಅಲ್ಲಿ ಕೆಲಸ ಮಾಡೋದು ನೋಡ್ಬಿಟ್ಟಿದ್ದಾರೆ
ಹ್ಞೂ. ಓ, ಲವ್ ಅಟ್ ಫಸ್ಟ್ ಸೈಟ್ ಆವಾಗ ಮೇಡಮ್ಗೆ.
ಹ್ಞೂ,
ನೋಡ್ಬಿಟ್ಟಿದ್ದಾರೆ ಓ, ಇಷ್ಟು ಕಷ್ಟ ಬಿದ್ದ ಅವ್ರು ಬರ್ತಾ ಇರೋದು ಅನ್ನೋದು ಅವ್ರ ಭಾವನೆ.
ಓ
ನಾನು ಇಲ್ಲಿಂದ ಮನೆಗೆ ಹೋಗೋ ಹೊತ್ತಿಗೆ ಅಡುಗೆ ಮಾಡಿದರು,
ಓ
ಬಂದಿದ್ದ ಹೋಗಿದ ತಕ್ಷಣ ಚಂಬೆಲ್ಲಿ ನೀರು ಕೊಟ್ಟರು.
<laughs> ಸಡನ್ ಚೇಂಜಸ್.
ಏನಪ್ಪ ಇದು ಅಪರೂಪ, ಸಡನ್ನಾಗಿ ಬ ಊಟ ಮಾಡಿ ಬನ್ನಿ ಅಂದರು.
ಹಾಂ. ಹ್ಮ್.
ಇಲ್ಲ ನೀವು ಮಾಡಿ ಅಂತ ಹೇಳಿದೆ. ಇಲ್ಲೆಲ್ಲ ಮಾಡಿ, ಏನು ನನ್ನ ಕೈ ಆಡ್ತಾಯಿಲ್ಲ, ಕಾಲು ಆಡ್ತಾಯಿಲ್ಲ, ಮಾತಾಡ್ತಾ ಮಾತಾಡ್ತಾ ಇದ್ದಾರಲ್ಲ,
<laughs> ಹೌದು, ಎರಡು ವರ್ಷ ಮಾತುಕತೆ ಇಲ್ಲ.
ಮಾತಾಡ್ತಾ ಇದ್ದಾರೆ, ಖುಷಿಯಾಗಿ ಮಾತಾಡ್ತಾ ಇದ್ದಾರೆ.
ಏನಾಯ್ತು?
ಏನಾಯಿತು, ಆಕಾಶ ಭೂಮಿ ಒಂದಾಗ್ಬಿಟ್ಟಿದೆ ಇಲ್ಲಿ, ಆ ಥರ ಆಗೋಗ್ಬಿಟ್ಟಿದೆ ನನಗೆ.
<laughs> ಓಕೆ.
ಕೈ ಕಾಲು ಆಡ್ತಾ ಇಲ್ಲ ನನಗೆ, ಏನು ಏನು ಮಾ ಹೇಳ್ಬೇಕೋ ಗೊತ್ತಿಲ್ಲ.
<laughs> ನಿಜ, ಅವತ್ತು ನಿಜವಾದ ಪ್ರೀತಿ ಗೆದ್ದಿದ್ದೀರ ನೀವು ಹೇಳ್ಬೇಕು ಅಂತಂದ್ರೆ ಅಲ್ವಾ?
ಹ್ಞೂ
ಬಲವಂತದ ಪ್ರೀತಿ ಒಂದ್ ಕಡೆ, ನಿಜವಾದ ಪ್ರೀತಿ ನೀವು ಇಂಪ್ರೆಸ್ ಮಾಡ್ಲಿಲ್ಲ ಅಲ್ಲಿ ಏನು ಹೇಳ್ಬೇಕು ಅಂತಂದ್ರೆ ಮೇಡಮ್ಮೇ ನಿಮ್ಮನ್ನ ನೋಡಿ ಇಂಪ್ರೆಸ್ ಆಗಿದ್ದಾರೆ ಅಲ್ಲಿ ಹೇಳ್ಬೇಕಂದ್ರೆ.
ಆಮೇಲೆ ಹೋದೆ, ಊಟ ಮಾಡಿದ್ರು, ಕುತ್ಕೊಳ್ಳಿ ಅಂತ ಹೇಳಿದ್ರು, ಊಟ ಹಾಕಿದ್ರು. ನಾವು ಒಂದು ತುತ್ತು ತಿನ್ನಿಸಿದ್ವಿ,
ಓಹ್!
ತಿನ್ನಿ ಅಂತೇಳಿ ತಿನ್ನಿಸಿದ್ವಿ.
ಓಕೆ.
ತಿಂದರು.
ಹ್ಮ್.
ತಿಂದಾಗ ಖುಷಿ ಆಯಿತು.
ಹ್ಮ್.
ಅಲ್ಲಿಗೆ ನಮಗೆ ಅಲ್ಲಿಂದನೇ ನಮ್ಮ ಜರ್ನಿ
ಹ್ಮ್.
ತುಂಬ ಖುಷಿ
ಖುಷಿಯಿಂದ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯಿತು.
ಹೆಂಡತಿ ಮಕ್ಳಿದ್ರೆ ಒಂಥರ ಸ್ವರ್ಗ, ಸ್ವರ್ಗಕ್ಕೆ ಕಿಚ್ಚು ಹಚ್ದಂಗೆ ಅಂತ ಹೇಳಿದ್ದೀರ ನೀವು ತುಂಬಾ ಸರಿ.
ಹ್ಞೂ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.